ಸರ್ ನಮಸ್ತೆ. ಈ ಮಡ್ ರೋಡ್ಗೆ ಹೊಂದಾಣಿಕೆ ಆದಂಗೆ, ಇದು ಮಡ್ ರೋಡು. ಈ ಮಡ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಎರಡು ಎಕರೆ ಆರು ಕುಂಟೆ ಜಾಗ, ತೆಂಗಿನ ತೋಟ. ಒಂದು ಎಕರೆ ಎರಡು ಕುಂಟೆ ತೆಂಗಿನ ತೋಟ. ಇದರಲ್ಲಿ ಒಂದು ಬೋರ್ ಐತೆ. ಒಂದು ಎಕರೆ ಎರಡು ಕುಂಟೆ ಜಾಗದಲ್ಲಿ ಒಂದು ಬೋರು, ತೆಂಗು ತೋಟ, ಮಧ್ಯೆ ರೋಡ್ ಆಗೈತೆ. ಈ ರೋಡಿಂದ ಈಚೆಗೆ ಈ ಮನೆ ಸೇರ್ಕೊಂಡಂಗೆ ಮನೆ ಸೇರ್ಕೊಂಡಾಗೆ ಈ ಟಿ ಸಿ ಇದರಲ್ಲಿ ಒಂದು ಬೋರ್ ಐತೆ. ಎರಡು ಬೋರು, ಎರಡು ಎಕರೆ ಆರು ಕುಂಟೆಲಿ ಎರಡು ಬೋರ್ ಐತೆ. ಇದು ಖಾಲಿ ಜಾಗ. ಒಂದು ಸೈಡು ತೆಂಗಿನ ಮರಗಳಿವೆ. ಈ ಲೈನ್ ತೆಂಗಿನ ಮರ ಫುಲ್ಲು, ಈ ಲೈನ್ ತೆಂಗಿನ ಮರ ಫುಲ್ ಐತೆ. ಟೋಟಲ್ ಇದು ಎರಡು ಎಕರೆ ಆರು ಕುಂಟೆ ಜಾಗ, ಒಂದು ಮನೆ, ಸೀಟ್ ಮನೆ. ಈ ಖಾಲಿ ಜಾಗದಲ್ಲಿ ಒಂದು ಬೋರು, ತೆಂಗಿನ ತೋಟದಲ್ಲಿ ಒಂದು ಬೋರ್ ಐತೆ. ತೆಂಗಿನ ಮರ ಇದು ಎರಡು ಎಕರೆ, ಒಂದು ಎಕರೆ ಎರಡು ಕುಂಟೆ ಇದು. ಇದು ಖಾಲಿ ಜಾಗ ಒಂದು ಎಕರೆ ನಾಲ್ಕು ಕುಂಟೆ. ಟೋಟಲು ಎರಡು ಎಕರೆ ಆರು ಕುಂಟೆ ಜಾಗ. ಒಂದು ಸೀಟ್ ಮನೆ ಇದೆ, ಒಂದು ಸೀಟ್ ಮನೆ. ಇದು ಬೋರು, ಒಂದು ಟಿ ಸಿ ಐತೆ. ಇದು ಖಾಲಿ ಜಾಗ. ಒಂದು ಸೈಡು ತೆಂಗಿನ ಮರಗಳಿವೆ, ಮಧ್ಯೆ ರೋಡ್ ಹೋಗೈತೆ. ಒಂದು ಕಡೆ ಒಂದು ಎಕರೆ ನಾಲ್ಕು ಕುಂಟೆ, ಒಂದು ಕಡೆ ಒಂದು ಎಕರೆ ಎರಡು ಕುಂಟೆ. ಒಂದು ಎಕರೆ ಎರಡು ಕುಂಟೆ ತೆಂಗಿನ ತೋಟ, ಒಂದು ಎಕರೆ ನಾಲ್ಕು ಕುಂಟೆ ಖಾಲಿ ಲ್ಯಾಂಡು. ಟೋಟಲು ಎರಡು ಎಕರೆ ಆರು ಕುಂಟೆ ಜಾಗ. ಮಳವಳ್ಳಿಯಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡಿಂದ ಅರ್ಧ ಕಿಲೋಮೀಟ್ರ್ ಮಣ್ಣು ರೋಡು. ಎರಡು ಬೋರ್ ಐತೆ, ತೆಂಗಿನ ತೋಟ ಇದೆ, ಸುತ್ತ ಸಿಲ್ವರ್ ಟೀಕ್ ಮರಗಳಿವೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು C K property ಸಂಪರ್ಕಿಸಿ. ಹಿಂದೆ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಕಾವೇರಿ ನದಿ ಇದೆ. ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಕಾವೇರಿ ನದಿ ಇದೆ. ಜಾಗ ತುಂಬ ಚೆನ್ನಾಗಿದೆ. ಕೆಂಪು ಭೂಮಿ, ಪಕ್ಕದ ಜಾಗ ನೋಡಿ ಅಲ್ಲಿ ಉಳುಮೆ ಮಾಡಿದ್ದಾರೆ. Pure red soil. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು C K property ಸಂಪರ್ಕಿಸಿ. ನಮಸ್ತೆ.